ಫೋರ್ಟಿ ಪ್ಲಸ್ ಅಂತ ತಗೊಳ್ಳೋದಾದ್ರೆ
ಫಾರ್ಟಿ ಪ್ಲಸ್ ಅಂತ ತೊಗೊಳ್ಳೋದಾದರೆ ನಮ್ಮ ಜೀವನ ಶೈಲಿ ಈಗ ಬದಲಾಗಿದೆ. So it is because of the lifestyle disease ಅಂತ ಹೇಳ್ತೇವೆ. ಇದಕ್ಕೆ ಮಲ್ಟಿಫ್ಯಾಕ್ಟೋರಿಯಲ್, ಸ್ಮೋಕಿಂಗ್ ಇರ್ಬೋದು, ಡ್ರಿಂಕ್ಸ್ ಇರ್ಬೋದು, ಅಥವಾ ಸೆಡೆಂಟ್ರಿ ಲೈಫ್ ಸ್ಟೈಲ್ ಇರ್ಬೋದು, ಅಥವಾ ಅವ್ರಿಗೆ ಕೊಲೆಸ್ಟ್ರಾಲ್ ಜಾಸ್ತಿ ಇರ್ಬೋದು, ಅಥವಾ ಆನುವಂಶೀಯವಾಗಿ ಹೃದಯಾಘಾತ ಕಾಯಿಲೆ ಅವ್ರದ್ದು ಅಜ್ಜಗೆ ತಂದೆಗೆ ಇರ್ತದೆ. ಇಂಥವ್ರಿಗೆಲ್ಲ ಹೃದಯಾಘಾತ ಅಥವಾ ಹಾರ್ಟ್ ಅಟ್ಯಾಕ್ ಕಾಯಿಲೆ ಅಂತ ಹೇಳ್ತೀವಿ. ಅಂದರೆ ಹೃದಯದ ರಕ್ತನಾಳಗಳಲ್ಲಿ, ಕೊರೋನರಿ ಆರ್ಟ್ರೀಸ್ನಲ್ಲಿ ಕೊಬ್ಬಿನ ಅಂಶ ಜಾಸ್ತಿ ತುಂಬಿಕೊಂಡು ಹೃದಯ ಬ್ಲಾಕ್ ಆಗಿ ರಕ್ತನಾಳ ರಕ್ತ ಪರಿಚಲನೆ ಬ್ಲಾಕ್ ಆಗ್ತದೆ. ಬ್ಲಾಕ್ ಆದಾಗ ಎಲ್ಲಿ ಯಾವ ಜಾಗದಲ್ಲಿ ಬ್ಲಾಕ್ ಆಗಿರುತ್ತೋ ಆ ಜಾಗದಲ್ಲಿ ಹೃದಯಾಘಾತ ಆಗುತ್ತೆ, ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್ ಅಂತ ಹೇಳ್ತೇವೆ. ಸೊ ಆ ಬ್ಲಾಕ್ ಆದಾಗ ನಾವು ಸಡನ್ ಕಾರ್ಡಿಯಾಕ್ ಅರೆಸ್ಟ್ಗಳು ಆಗ್ಬೋದು, ಅಥವಾ ಹಾರ್ಟ್ ಫೇಲ್ಯೂರ್ ಆಗ್ಬೋದು, ಅಥವಾ ರೈಟ್ ಟೈಮಲ್ಲಿ ಅವ್ರ ಪೇಷಂಟ್ ಹಾಸ್ಪಿಟ್ಲಿಗೆ ಬಂದರೆ seventy percent of the time ಬರ್ತಾರೆ. ಅವ್ರಿಗೆ ಎಲ್ಲಿ ಬ್ಲಾಕ್ ಇದೆ ಕಂಡು ಹಿಡಿದು ಬೈಪಾಸ್ ಸರ್ಜರಿನೋ ಅಥವಾ ಆ್ಯಂಜಿಯೋಪ್ಲಾಸ್ಟಿ ಸ್ಟೆಂಟ್ಗಳು ಹಾಕ್ಬಿಟ್ಟು ಅವ್ರನ್ನ ಬದುಕಿಸೋ ಪ್ರಯತ್ನ ಮಾಡ್ಬೋದು. So middle age and old ಏಜಲ್ಲಿ ಹೃದಯಾಘಾತ ಕಾಯಿಲೆ, ಯಂಗ್ ಏಜಲ್ಲಿ ಹೃದಯಗಳ ಕವಾಟದ ಕಾಯಿಲೆ, ಮತ್ತು ಚಿಕ್ಕ ಮಕ್ಕಳಲ್ಲಿ ಹುಟ್ಟು ಹೃದಯ ಕಾಯಿಲೆ, ಇವೆಲ್ಲ ಕಾರಣಗಳು ಇರೋದ್ರಿಂದ ಈ ಥರ ತಾವು ಎಷ್ಟೊಂದು ಸರಿ ನೋಡ್ಬೋದು. ಮಕ್ಕಳಿಗೆ ತೊಂದರೆ ಆಯಿತು, ಯಂಗ್ ಏಜ್ ಇಷ್ಟು ಸಣ್ಣ ವಯಸ್ಸಿನಲ್ಲಿ ಯಾಕೆ ತೊಂದರೆ ಆಯಿತು ಅಂದರೆ ಇದು ಕಾರಣಗಳು ಇರ್ತವೆ.
ಹಾಗಂದ್ರೆ ಇದ್ರ ಲಕ್ಷಣಗಳು ಅಂದ್ರೆ ದೊಡ್ಡವ್ರಿಗಾದ್ರೆ ಈಸಿಯಾಗಿ ಗೊತ್ತಾಗುತ್ತೆ, ಅಂದ್ರೆ ಅಟ್ಲೀಸ್ಟ್ ನೋಡಿರ್ತಾರೆ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಯುಗ ಆಗೋಗಿರೋದ್ರಿಂದ ಗೂಗಲ್ ಮಾಡೋದಾಗಿರ್ಬೋದು ಅಥವಾ ತಮಗೆ ಗೊತ್ತಿರುವಂತಹ ಪರಿಚಯ ಇರುವಂತಹ ಜಾಗದಲ್ಲಿ ಜಾಲತಾಣಗಳಲ್ಲಿ ನೋಡ್ಕೊಂಡು ತಿಳ್ಕೊಂತಾರೆ. ಹಾಗಾದ್ರೆ ಹೃದಯ ಸಂಬಂಧಿ ಕಾಯಿಲೆಗಳು ಒಂದೊಂದೇ ಹೇಳ್ಕೊಂಡು ಹೋಗ್ತೀನಿ ಸರ್. ಈಗ ಹೃದಯಾಘಾತ ಬರ್ತಿದೆ ಅಥವಾ ಹೃದಯಾಘಾತದ ಸಿಮ್ಸ್ ಲಕ್ಷಣಗಳು ಯಾವ ರೀತಿ ಇರತ್ತೆ?
ಹೃದಯಾಘಾತದ ಲಕ್ಷಣಗಳು ನಾನಾ ರೀತಿ ಇರ್ಬೋದು, ಹತ್ತು ಹಲವಾರು ರೀತಿಗಳಿರ್ಬೋದು. ಆದರೆ ಮೊದಲನೇದಾಗಿ ಬಹಳ ಕಾಮನ್ ಅಂತಂದರೆ ಅವ್ರಿಗೆ ಉಸಿರಾಟದ ತೊಂದರೆ ಮತ್ತು ಬೆವರುವಿಕೆ ಮತ್ತು ಅನ್ಈಸಿನೆಸ್ ಇನ್ the chest. ಅಂದರೆ ಪೇಯ್ನ್ ಅಂತ ಹೇಳಲಿಕ್ಕಾಗಲ್ಲ, ಒಂದು ಥರದ ಅನ್ಈಸಿನೆಸ್ ಅಂದರೆ ಡಿಸ್ಕಂಫರ್ಟ್ ಇರ್ತದೆ ಚೆಸ್ಟ್ನಲ್ಲಿ, ಆ ಥರ ಆಗ್ಬೋದು. ಭುಜದ ನೋವು ಬರ್ಬೋದು, ಕೈ ನೋವು ಬರ್ಬೋದು, ಬೆನ್ನು ನೋವು ಬರ್ಬೋದು, ಕೆಲವೊಂದು ಸರಿ ಮೇಲ್ ಹೊಟ್ಟೆ ನೋವು ಬರ್ಬೋದು. ಕೆಲವೊಂದು ಸರಿ ಡಯಾಬಿಟಿಸ್ ಇರೋರಿಗೆ ಸೈಲೆಂಟ್ ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತೀವಿ, ಏನೂ ನೋವು ಬರ್ದೇನೆ ಇರ್ಬೋದು, ಆದರೆ ಅವ್ರಿಗೆ ಸುಸ್ತಾಗ್ತಾ ಇರುತ್ತೆ, ಯಾಕೋ ಸುಸ್ತಾಗ್ತಾ ಇದೆಯಲ್ಲ, ಮೆಟ್ಲು ಹತ್ತಕ್ಕಾಗ್ತಾ ಇಲ್ಲ, ಆ ರೀತಿ ತೊಂದರೆಗಳಿರ್ಬೋದು. ಎರಡನೇದು ಅವ್ರಿಗೆ ಬಹಳಷ್ಟು ಬೆವರು ಸುರಿಯೋದು, ಆಮೇಲೆ ನೈಟು ಸ್ಲೀಪ್ಲೆಸ್ ನೈಟ್ಸ್ಗಳಿರ್ತದೆ, ಆ ಥರ ಆಗ್ಬೋದು. ಸ್ವಲ್ಪ ಸಮಯದ ಮುಂಚೆ ಅವ್ರಿಗೆ ಎದ್ದು ಕೂತ್ಕೊಳ್ಳೋಂಗೆ ಆಗ್ತದೆ, ಉಸಿರು ಕಟ್ಟದಂಗೆ ಆಗ್ತದೆ ಮಲಗಿದಾಗ, ಅಥವಾ ಸ್ವಲ್ಪ ಕೆಲಸ ಮಾಡಿದ್ರೂ ದಮ್ ಹತ್ತದೆ, ಪ್ಯಾಲ್ಪಿಟೇಷನ್ ಅಂತ ಬರುತ್ತೆ. ಸೊ ಈ ಥರದ್ದೆಲ್ಲ ಸಿಂಪ್ಟಮ್ಸ್ ಬರ್ಬೋದು.
ಈಗ ಪಾಲ್ಪಿಟೇಷನ್ ಅಂದ್ರೆ ಹೃದಯ ಬಡಿತ ಸಂಬಂಧಿ ಕಾಯಿಲೆಗಳಂತ ನೋಡಕ್ ಹೋದ್ರೆ ಅದರ ಲಕ್ಷಣಗಳು ಯಾವ ರೀತಿ ಇರುತ್ತೆ?
ಆ, ಹೃದಯ ಬಡಿತ ಸಂಬಂಧಿ ಕಾಯಿಲೆ ಅಂದರೆ ಈಗ ಆ, ಒಂದು ಹೃದಯಘಾತ, ಮೋಸ್ಟ್ ಕಾಮನ್ is ಹೃದಯಘಾತದಿಂದ ಹೃದಯ ಬಡಿತದಲ್ಲಿ ಹೆಚ್ಚು ಕಡಿಮೆ ಆಗ್ಬೋದು.
ಹ್ಮ್.
ಎರಡನೇದು ಏಟ್ರಿಯಲ್ ಫಿಬ್ರಿಲೇಷನ್ ಅಂತ ಹೇಳ್ತೇವೆ.
ಹ್ಮ್.
ಅಂದರೆ ಹೃದಯದ ಎರಡು ಅಪ್ಪರ್ ಚೇಂಬರ್ಗಳೇನಿರ್ತದೆ, ರೈಟ್ ಆ್ಯಂಡ್ ಲೆಫ್ಟ್ ಏಟ್ರಿಯಾ, ಅದು ದೊಡ್ಡ ತುಂಬ ದೊಡ್ಡದಾಗೋದ್ರಿಂದ ಆಗ್ಬೋದು.
ಹ್ಮ್. ಹ್ಮ್.
ಅದು ಯಾವುದೇ ಕಾರಣ ಇಲ್ಲದೇನೂ ಆಗ್ಬೋದು, ಅಥವಾ ಈ ನಾನು ಹೇಳ್ದಾಗೆ ಕವಾಟದ ಹೃದಯದ ಕವಾಟದ ತೊಂದರೆಗಳಿದ್ದಾಗ ಮೋಸ್ಟ್ ಕಾಮನ್ಲಿ ಏಟ್ರಿಯಲ್ ಫಿಬ್ರಿಲೇಷನ್ ಆಗ್ತದೆ.
ಹ್ಮ್. ಹ್ಮ್. ಹ್ಮ್.
ಅಥವಾ ಕೆಲವೊಂದು ಸರಿ ಹೆಣ್ಣು ಮಕ್ಕಳಿಗೆ ಹೃದಯ ಬಡಿತ ಜಾಸ್ತಿ ಆಗ್ತದೆ, ಅದೇನು ಹೇಳ್ತೀವಿ ಸುಪ್ರಾವೆಂಟ್ರಿಕ್ಯುಲರ್ ಟೇಕಿಕಾರ್ಡಿಯಾ ಅಂತ ಹೇಳ್ತೀವಿ.
ಹ್ಮ್. ಹ್ಮ್. ಹ್ಮ್.
ಅದು ಯೂಶ್ವಲಿ ಹಾರ್ಮೋನಲ್ ಪ್ರಾಬ್ಲಮ್ ಇದ್ದಾಗ, ಥೈರಾಯ್ಡ್ ತೊಂದರೆ ಇದ್ದಾಗ ಆ ಥರ ಆಗ್ಬೋದು.
ಓಕೆ.
ಥೈರಾಯ್ಡ್ ತೊಂದರೆ ಇದ್ದಾಗಲೂ ಪ್ಯಾಲ್ಪಿಟೇಷನ್ ಬರ್ತದೆ.
ಓಕೆ. ಓಕೆ.
ಅಥವಾ ವೈಟಮಿನ್ ಡಿಫಿಷಿಯನ್ಸಿ ಇದ್ದಾಗ, ಸೊ ಈ ರೀತಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆದಾಗ ಆಗಲೂ ಪ್ಯಾಲ್ಪಿಟೇಷನ್ ಬರ್ಬೋದು.
ಹ್ಮ್. ಹ್ಮ್. ಇಂಬ್ಯಾಲೆನ್ಸ್. ಓಕೆ, ಇನ್ನೊಂದು ಆ, ನೋಡೋದಾದ್ರೆ ಅವಾಗಲೇ ಹೇಳಿದಾಗೆ ಹೃದಯ ರಂಧ್ರ ಅಂದ್ರೆ heart ಹೋಲ್ ಯಾಕಾಗತ್ತೆ, ಇದ್ರ ರೀಸನ್ ಏನು ಮತ್ತೆ ಅದರ ಲಕ್ಷಣಗಳು ಯಾವ ರೀತಿ ಇರುತ್ತೆ?
ಅದು ನಾನು ತಮಗೆ ಆಗಲೇ ಹೇಳಿದ್ದೀನಿ, ಹುಟ್ಟು ಹೃದಯ ಕಾಯಿಲೆ, ತಾಯಿ ಗರ್ಭಾವಸ್ಥೆ ಮೊದಲನೇ ತಿಂಗಳಲ್ಲಿ ಹೃದಯ ಬೆಳವಣಿಗೆಯಲ್ಲಿ ತೊಂದರೆ ಆದಾಗ ಹೃದಯದಲ್ಲಿ ಹೋಲ್, ಹಾರ್ಟಲ್ಲಿ ಹೋಲ್ ಆಗುತ್ತೆ.
ಹ್ಮ್. ಹ್ಮ್.
ಅಂದರೆ heart ಫ್ರೀ ಹೋಲ್, ಫ್ರೀ ವಾಲಲ್ಲಿ ಹೋಲ್ ಇರೋದಿಲ್ಲ, ಹೃದಯದ ಒಳಗಡೆ ಒಂದು ಸೆಪ್ಟಮ್ ಅಂತ ಇರ್ತದೆ.
ಓಕೆ. ಓಕೆ.
ಆ ಸೆಪ್ಟಮ್ ಬಲಗಡೆ ಭಾಗದ ಹೃದಯ ಮತ್ತು ಎಡಗಡೆ ಭಾಗದ ಹೃದಯನ ಬೇರ್ಪಡಿಸುತ್ತೆ.
ಹ್ಮ್. ಹ್ಮ್.
ಆ ಆ ಸೆಪ್ಟಮ್ನಲ್ಲಿ ಹೃದಯದ ಹಾರ್ಟ್ನಲ್ಲಿ ಹೋಲ್ ಇರ್ತದೆ.
ಹ್ಮ್. ಹ್ಮ್. ಹ್ಮ್.
ಅಂದರೆ ಅದು ಎರಡು ಅಪ್ಪರ್ ಚೇಂಬರ್ಗಳ ಮಧ್ಯೆ ಇದ್ದಾಗ ಏಟ್ರಿಯಲ್ ಸೆಪ್ಟಲ್ ಡಿಫೆಕ್ಟ್ ಅಂತ ಹೇಳ್ತೇವೆ. ಲೋಯರ್ ಚೇಂಬರ್ಗಳ ಮಧ್ಯೆಗಳ ಇದ್ದಾಗ ವೆಂಟ್ರಿಕ್ಯುಲರ್ ಸೆಪ್ಟಲ್ ಡಿಫೆಕ್ಟ್ ಅಂತೇವೆ.
ಹ್ಮ್. ಹ್ಮ್.
ಆಗೇನಾಗ್ತದೆ, ಶುದ್ಧ ರಕ್ತ ಮತ್ತು ಅಶುದ್ಧ ರಕ್ತ ಎರಡು ಮಿಕ್ಸ್ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಒಂದು ಭಾಗದ ಹೃದಯಕ್ಕೆ ಲೋಡ್ ಜಾಸ್ತಿ ಆಗ್ತದೆ, ವಾಲ್ಯೂಮ್ ಓವರ್ಲೋಡ್ ಆಗ್ತದೆ.
ಓಕೆ. ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಈ ಥರ ಹೃದಯದಲ್ಲಿ ಹೋಲ್, ಹಾರ್ಟಲ್ಲಿ ಹೋಲ್ ಇದ್ದಾಗ ಮಕ್ಕಳುಗಳು ಅಷ್ಟು ಆ್ಯಕ್ಟಿವ್ ಆಗಿ ಇಲ್ಲದೇ ಇರ್ಬೋದು.
ಓಕೆ.
ಈಗ ಅದೇ ವಯಸ್ಸಿನ ಗ್ರೂಪ್ನಲ್ಲಿ ಮಕ್ಕಳು ಆಟ ಆಡ್ತಾ ಇರಬೇಕಾದ್ರೆ ಬೇರೆ ಮಕ್ಕಳು ಆಟ ಆಡ್ತಾ ಇರ್ತಾರೆ, ಈ ಮಕ್ಕಳಿಗೆ ಈ ಮಗುಗೆ ಆದಷ್ಟು ಬೇಗ ಸುಸ್ತಾಗಿ ಆಡೋಕ್ಕಾಗೋದಿಲ್ಲ, ಕೂತ್ಕೊಂಡ್ಬಿಡುತ್ತೆ.
ಹ್ಮ್. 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 ಹ್ಮ್.
ಅಥವಾ ಕೆಲವೊಂದು ಸರಿ ಈಗ ಟೆಟ್ರಾಲಜಿ ಆಫ್ ಫ್ಯಾಲೆಟ್ ಅಂದರೆ ಹೃದಯದ ಈ ಆಕ್ಸಿಜನೇಷನ್ ಆಗದೇ ಇದ್ದಾಗ ಈ bluish discolouration of the nails ಅಥವಾ ಲಿಪ್ಸ್ ಅಥವಾ ಟಂಗ್ ಆಗುತ್ತೆ.
ಹ್ಮ್. okay. ಹ್ಮ್. ಹ್ಮ್. ಹ್ಮ್.
ಯಾಕೋ ಮಗು ನೀಲಿ ಆಯ್ತಲ್ಲ, ಕಪ್ಪಾಯ್ತಲ್ಲ ಅಂತ ಹೇಳ್ತೀವಿ.
ಹ್ಮ್. ಹ್ಮ್.
ನೀಲಿ ಆಗೋದು ತುಂಬ ಫೇರ್ ಮಕ್ಕಳಿಗೆ ಗೊತ್ತಾಗುತ್ತೆ.
ಹ್ಮ್.
ನಮ್ಮ ಯೂಶಲಿ ಇಂಡಿಯನ್ಸಲ್ಲಿ ಮಗು ಯಾಕೋ ಕಪ್ಪಾಗುತ್ತಲ್ಲ ಆಟ ಆಡಿದ್ರೆ,
ಹಾ, ಹೌದು.
ಕಲರ್ ಚೇಂಜ್ ಆಗಿರೋದು, ಹಾಂ ಕಲರ್ ಚೇಂಜ್ ಆಗಿರೋದು ಮಕ್ಕಳು ತಂದೆ ತಾಯಿಗಳು ನೋಟಿಸ್ ಮಾಡ್ತಾರೆ.
ಬ್ರೌನ್ ಕಲರ್. ಹಾ. ಹ್ಮ್. ಹ್ಮ್.
ಈ ಥರ ಆಗೋ ಚಾನ್ಸಸ್ಸು ಇರ್ತದೆ.
ಹ್ಮ್. ಹ್ಮ್.
ಅಥವಾ ರಿಪೀಟೆಡ್ ಆಗಿ ಲಂಗ್ಸ್ ಇನ್ಫೆಕ್ಷನ್, ಕೆಮ್ಮು ನೆಗಡಿ ಜ್ವರ, ಕೆಮ್ಮು ನೆಗಡಿ ಪ್ರತಿ ತಿಂಗಳು ಬರ್ತಾ ಇರುತ್ತೆ.
ಹ್ಮ್. ಹ್ಮ್.
ಹಾಗಾಗಿ ಮಗು ಬೆಳವಣಿಗೆ ಆ ವಯಸ್ಸಿಗೆ ತಕ್ಕಂತೆ ಬೇರೆ ಮಕ್ಕಳಿಗೆ ಕಂಪೇರ್ ಮಾಡಿದ್ರೆ ಕಮ್ಮಿ ಇರುತ್ತೆ.
ಹ್ಮ್.
ಯಾಕೋ ಮಗು ವೀಕ್ ಇದೆ, ಬೆಳವಣಿಗೆ ಆಗ್ತಾ ಇಲ್ಲ, ತೆಳ್ಳಗಿದೆ, ಬೇರೆ ಮಕ್ಕಳು ಅದೇ ವಯಸ್ಸಲ್ಲಿ ಜಾಸ್ತಿ ಚೆನ್ನಾಗಿ ಬೆಳೀತಾ ಇದ್ದಾರೆ.
ಹ್ಮ್. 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 ಹ್ಮ್.
ಸೊ ಇವೆಲ್ಲ ಲಕ್ಷಣಗಳು. ಒಂದು, ಸರಿಯಾಗಿ ಬೆಳವಣಿಗೆ ಆಗದೇ ಇರ್ಬೋದು, ರಿಪೀಟೆಡಾಗಿ ಇನ್ಫೆಕ್ಷನ್ ಆಗೋದು, ಆಮೇಲೆ ಆದಷ್ಟು ಬೇಗ ಸುಸ್ತು ಆಗೋದು, ಅಥವಾ ನೀಲಿ ಕಲರ್ಗೆ ಚೇಂಜ್ ಆಗೋದು, ಈ ಥರದ್ದೆಲ್ಲ ಲಕ್ಷಣಗಳಿದ್ದಾಗ ಈ ಹಾರ್ಟಲ್ಲಿ ಹೋಲ್ ಇರುವಂಥ ಚಾನ್ಸಸ್ ಭಾಳ ಇರುತ್ತೆ.
ಹ್ಮ್. ಹ್ಮ್. ಹ್ಮ್.